Family history.
ಚಿಂತಾಜನಕದಲ್ಲಿದ್ದಾರೆ ಇನ್ನು ಇವತ್ತು ನೋಡ್ಬೇಕು, ಇವತ್ತು ಸಾಯಂಕಾಲ ಗಂಟ ಅಂತ ಇವತ್ತು ಡಾಕ್ಟ್ರು ಪರವಾಗಿಲ್ಲ ಅಂತಾರೆ,
ಇಲ್ಲ ಇಲ್ಲ.
ನೋಡ್ತೀವಿ ಅಂತ ಹೇಳ್ತಾರೆ. ಬೆಳಿಗ್ಗೆ ಸ್ವಲ್ಪ ಚೆನ್ನಾಗಿ ತಮಗ ಮಾನ್ಯ ತಮಗ ಮನವಿ ಮಾಡೋದೇನಂದ್ರೆ ನಮ್ಮ ಸಮಾಜದ ಜೊತೆಗೆ ನೀವು ಬಹಳ
ಸೊ ಇದನ್ನ ಕನ್ಸ್ಯೂಮ್ ಮಾಡ್ಬಿಟ್ಟಿದಾರಲ್ಲ, ಈ ಎರಡು ಜೀವ ಹೋಗಿ ಆಗಿರೋದು ತುಂಬಾ ದುಃಖದ. ಮತ್ತೆ ಸರ್ಕಾರದ ನಮ್ಮ ಅಧಿಕಾರಿಗಳು ಸೂಕ್ತ ಕ್ರಮ ತಗೊಂಡು ಕೇಳ ಅವ್ರು ಏನಪ್ಪ ಅವರನ್ನ ಸಸ್ಪೆಂಡ್ ಮಾಡಿದ್ದಾರೆ, ಅವರನ್ನ ಅರೆಸ್ಟ್ ಮಾಡಿದ್ದಾರೆ.
ಸೂಕ್ತ ಕ್ರಮ ಇಲ್ಲದೆ ಸ್ಟೇಷನ್ಗೆ ಹೋಗಿ ಹೇಳಿ. ಹಾ ಸರಿ,
ತಕ್ಷಣ ನಮ್ಮ ಕಾಯ್ದೆ ಪ್ರಕಾರ ಎರಡು ಕುಟುಂಬಗಳು ಮಾಡಿ ಒಟ್ಟು ಹದಿನಾರು ಲಕ್ಷ ಎಷ್ಟು ಬಂತು ಈಗ ಆಲ್ರೆಡಿ ಕೊಟ್ಟಿದ್ದಾರೆ, ಉಳಿದದ್ದು ಕೊಡಬೇಕು. ಮುಂದೆ ಏನಾದ್ರು ಕೆಲಸ ಕೊಡೋದಕ್ಕೂ ಪ್ರಾವಿಷನ್ ಇದೆ ಕಾಯ್ದೆ ಕೆಳಗಡೆ. ಇದೆಲ್ಲ ಪರಿಶೀಲನೆ ಮಾಡೋದಕ್ಕೆ ಇದು ಓವರ್ ಅಂಡ್ ಅಬೋ ಇದು ಸಹಾಯ ಮಾಡಿ ಅಂತ ನೀವು ಕೇಳ್ತಾ ಇದ್ದೀವಿ ಬಡವರು.
ಹೌದೌದು.
ನೋಡ್ತೀವಿ ಏನ್ ಪ್ರಾವಿಷನ್ ಇದೆ ಅದರಲ್ಲಿ ಸಹಾಯ ಮಾಡಿ.
ಸರ್, ಅದು ತುಂಬಾ ಬಡವಿರೋದ್ರಿಂದ
ಇದ್ರ ಜೊತೆಗೆ ಅಣ್ಣ ಇದ್ರ ಜೊತೆಗೆ ಅಣ್ಣ ಇದ್ರ ಜೊತೆಗೆ
ಕೂಲಿ ಮಾಡ್ಕೊಂಡು ಇದು ಮಾಡಿದ್ರು.
S C S C S ಟಿಗಳು ಶ್ರೀಮಂತರು ಯಾರಿದ್ದಾರಪ್ಪ?
ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ನಾನು ಒಂದೊಂದು ಲಕ್ಷ ಕೊಟ್ಟಿದ್ದೀನಿ ಅಣ್ಣ.
ಅದರಲ್ಲಿ ತಾಯಿ ಮಾದೇವನಾಯಕನ ತಾಯಿ ಸರ್, ಮಾದೇವನಾಯಕನ
ಹಾ,
ವ್ಯವಸ್ಥೆ ಆಗಿರೋದು ಇದಕ್ಕೆ ತಾನೆ.
ಮಾದೇವನಾಯಕನ ತಾಯಿ ಆಗಿದೆ ಅವ್ರಿಗೆ, ಅದು ಇಲ್ಲ ಸರಿ ಇಲ್ಲ, ಜ್ಞಾನ ಇಲ್ಲ, ಸ್ವಲ್ಪ ಇದಿದೆ ಸರ್. ಅವರೇ ಇವರನ್ನು ಇದು ಮಾಡ್ಕೊಂಡು ಹೋಗ್ತಿತ್ತು.
ಪರಿಹಾರ
ಆಮೇಲೆ ಇನ್ನೊಂದು ಅಣ್ಣ, ಹನ್ನೊಂದು ವರ್ಷದ ಹುಡುಗ ಇದ್ದಾನೆ, ಅವ್ನು ಸಂಪೂರ್ಣ ಜವಾಬ್ದಾರಿ ನಂದೇ ಅಂತ ಹೇಳಿ ನಾನು ಹೇಳಿ ಗ್ರಾಮಕ್ಕೆ ಹೋಗಿ ಹೇಳಿದ್ದೀನಿ. ಇನ್ನೂ ಇವತ್ತು ಮನೆಯವರು ಹೇಳಿದ್ದೀನಿ, ಆಯ್ತಾ?
ತಮ್ಮ ತಮ್ಮ
ಇವರು ಸಮ್ಮುಖದಲ್ಲೇ ಎಲ್ಲ ನಾನು ಹೇಳ್ಬಿಟ್ಟು.
ನೀ ಏನ್ ಮಾಡ್ತೀಯ? ಹಾ, ಡ್ರೈವರ? ನಿಮ್ಮ ಅಪ್ಪ ಅಮ್ಮ
ತಂಗಿ ತಂಗಿ ಅವಳು ಅವಳ ತಂಗಿಗೆ ತಂಗಿ ಗಂಡ ಸತ್ತೋಗ್ಬಿಟ್ಟ, ಹೋಗಿ ಕಾಡಿನೊಳಗೆ ಹೋಗಿ ಕುಳಿತಿದ್ದಾರೆ.
ತಂಗಿ ಹ್ಮ್
ಅವ್ರು ಮೂರು ಜನ ಚಿಂತಾಜನಕ ಆಗಿದೆ. ಇವಳು ಸ್ವಲ್ಪ ಇದಾಗಿದ್ದಾಳೆ, ಇವಳು ಇವಳು ಬೆದರಿಸಿ ಎದ್ದು ಬಂದಿದ್ದಾಳೆ ಮುಖಾಂತರ ಹೇಳೋದು. ಅವನ ಜೊತೆಗಿದ್ದವರು ಒಂದ್ ಇನ್ನೊಂದ್ ಮೂರ್ನಾಲ್ಕು ಜನ ಇದ್ದಾರೆ, ಅವರುಗಳನ್ನ ಅರೆಸ್ಟ್ ಮಾಡ್ಬೇಕು, ಕೂಡಲೇ ಬಂಧಿಸ್ಬೇಕು. ಅವ್ರನ್ನ ಕೂಡಲೇ ಬಂಧಿಸಿ ಇನ್ನು ಯಾವುದೇ ಹೆಣ್ಣು ಮಕ್ಳಿಗೆ ಈ ತರ ಅನ್ಯಾಯ ಆಗ್ಬಾರ್ದು ಅಂತ ಅಂತ ಹೇಳೋದು ನಮ್ ಡಿಮ್ಯಾಂಡ್ ಇದೆ.
ಅದೆಲ್ಲ ಮಾಡಿ ಬಿಗ ಮಾಡ್ತಾ ಬಿಡಿ. ನಮ್ಮ ಇದ್ದಾರೆ ಬಿಗ ಇದ್ದಾರೆ ನಮ್ಮ ಆಫೀಸರ್ ಡಿ I G ಅವರು ಕ್ರಮ.
ಸರ್, ಎಲ್ಲ ಆಗುತ್ತೆ. ಏನಂತಂದ್ರೆ ಈ.